ನಿಯತ್ತಾಗಿರುವವರು ಯಾವಾಗಲೂ ಗರ್ವದಿಂದಲೇ ಇರ್ತಾರೆ, ಯಾಕಂದರೆ ಅವರಿಗೆ ನಟಿಸಲು ಬರುವುದಿಲ್ಲ. ಆತ್ಮಾಭಿಮಾನದಿಂದ ಜೀವನ ಸಾಗಿಸುತ್ತಾರೆ ವಿನಃ ಯಾರ ಹತ್ತಿರವೂ ತಲೆಬಾಗಲು ಬಯಸುವುದಿಲ್ಲ. ಅಂಥವರನ್ನು ಯಾರೂ ಇಷ್ಟಪಡುವುದಿಲ್ಲ. ಒಂದು ವೇಳೆ ಇಷ್ಟ ಆದರೆ ಅವರನ್ನು ಯಾರೂ ಬಿಟ್ಟುಕೊಡೋದಿಲ್ಲ. ಅವರ ಬಲ ಮತ್ತು ಬಲಹೀನತೆ ಕೂಡ ಅದೇ ಆಗಿರುತ್ತದೆ ಗೆಳತಿ. ಅಂತಹ ಸ್ಥಾನದಲ್ಲಿ ನೀನಿರಬೇಕು. ಈ ಬದುಕು ನಿನ್ನನ್ನು ಕಷ್ಟದ ನೀರಿನ ಆಳಕ್ಕೆ ಆಗಾಗ ಕರೆದೊಯ್ಯುವುದು ನಿನ್ನನ್ನು ಮುಳುಗಿಸುವುದಕ್ಕಲ್ಲ, ಚೆನ್ನಾಗಿ ತೊಳೆದು ಶುದ್ಧವಾಗಿಸುವುದಕ್ಕೆ ಅಷ್ಟೇ. ಇದು ನಿನಗೆ ನೆನಪಿದ್ರೆ ಬದುಕು ಸುಂದರವಾಗಿರಲು ಸಂಶಯವೇ ಇಲ್ಲ. ಬದುಕು ಮನುಷ್ಯನಿಗೆ ಬಲವಾದ ಕೊರತೆಗಳನ್ನು ನೀಡುತ್ತಾನೆ ಇರುತ್ತೆ. ಯಾಕೆ ಗೊತ್ತಾ? ಬಲಿಯಾಗ್ತೀಯೋ ಅಥವಾ ಬಲಶಾಲಿಯಾಗ್ತೀಯೋ ಅನ್ನೋದನ್ನು ನಿನಗೆ ಮನವರಿಕೆ ಮಾಡಿಕೊಳ್ಳುವುದಕ್ಕೆ. ಗಿಡ ಯಾವತ್ತೂ ಉದುರಿ ಹೋದ ಎಲೆಗಳ ಬಗ್ಗೆ ಮತ್ತು ಹೂಗಳ ಬಗ್ಗೆ ಚಿಂತಿಸುವುದಿಲ್ಲ ಗೆಳತಿ. ಹೊಸ ಹೂವಿನ ಸೃಷ್ಟಿಯೇ ಅದರ ಧ್ಯಾನ ಕಳೆದು ಹೋಗಿದರ ಬಗ್ಗೆ ಚಿಂತೆ ಮಾಡಬೇಡ, ಹೊಸದನ್ನು ಸೃಷ್ಟಿಸುವ ಬಗ್ಗೆ ಯೋಚಿಸು. ಗಳಿಸಿದಂತಹ ಹಣ ಸ್ಥಿರ ಅಲ್ಲ, ಅಧಿಕಾರ ಸ್ಥಿರ ಅಲ್ಲ, ಏರಿದ ಅಂತಸ್ತು ಕೂಡ ಶಾಶ್ವತ ಅಲ್ಲ. ಈ ಸಂತೋಷ ಸಂಭ್ರಮ ಎಲ್ಲವೂ ನಶ್ವರ. ಮಾಡಿದ ಸತ್ಕಾರ್ಯ, ತೋರಿದ ಔದಾರ್ಯ, ಆನಂದಿಸಿದ ನೆನಪುಗಳು ಮಧುರ್ಯ, ಇಲ್ಲಿ ಸಕಲವೂ ನಶ್ವರ್ಯ. ಇಷ್ಟಗಳು ಬದಲಾಗ್ತಾ ಇರುತ್ತೆ, ಆದರೆ ಪ್ರೀತಿ ಯಾವತ್ತೂ ಬದಲಾಗಲ್ಲ. ಕಷ್ಟಗಳು ಬರ್ತಾನೇ ಇರುತ್ತೆ, ಆದರೆ ನಂಬಿಕೆ ಯಾವತ್ತೂ ಕಳೆದುಕೊಳ್ಳಬಾರದು. ಮಾತುಗಳು ಬದಲಾಗ್ತಾನೇ ಇರುತ್ತೆ, ಆದರೆ ಕೊಟ್ಟಿರುವ ಮಾತು ಯಾವತ್ತೂ ಮರಿಬಾರದು. ಯಾರು ಹೆಚ್ಚು ನೊಂದಿರುತ್ತಾರೋ ಅವರ ಗೆಲುವು ಬಲಿಷ್ಠವಾಗಿರುತ್ತದೆ. My dear friend, ಧೈರ್ಯ ಅಂದರೆ ಕೇವಲ ಹೊಡೆದಾಟಕ್ಕೆ ಇಳಿಯೋದಲ್ಲ, ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡಿಯಬಲ್ಲ ಸಾಮರ್ಥ್ಯ ಮತ್ತು ಒತ್ತಡದ ಪರಿಸ್ಥಿತಿಯನ್ನು ನಿಭಾಯಿಸುವ ತಾಕತ್ತು ಕೂಡ ಒಂದು ಧೈರ್ಯವೇ. ಕಾಯಲು ಮೇಲೊಬ್ಬ ಇರುವಾಗ ಕಾಯಕವಿಲ್ಲದ ಡೊಂಕು ಮಾತಿಗೆ ಯಾಕೆ ಕೊರಗ್ತಾ ಇದ್ದೀಯಾ? ಯಾರನ್ನು ನಂಬಿ ಬಂದಿಲ್ಲ ಅನ್ನೋದು ಎಷ್ಟು ಸತ್ಯನೋ, ಯಾರೂ ನಮ್ಮೊಂದಿಗೆ ಇರುತ್ತಾರೆ ಅನ್ನೋದು ಅಷ್ಟೇ ಹುಸಿಯಾಗಿರುತ್ತದೆ. ಕೊನೆಗೆ ಒಂದು ಮಾತು ಹೇಳ್ತೀನಿ ಕೇಳು. ಒಂದು ನಿಮಿಷದಲ್ಲಿ ಜೀವನ ಬದಲಾಗುವುದಿಲ್ಲ, ಆದರೆ ಒಂದು ನಿಮಿಷದಲ್ಲಿ ನೀನು ತೆಗೆದುಕೊಳ್ಳುವ ನಿರ್ಧಾರ ನಿನ್ನ ಜೀವನವನ್ನೇ ಬದಲಾಯಿಸುತ್ತದೆ. ಇಂತಹ ಕಂಟೆಂಟ್ ತೆಗೆದುಕೊಂಡು ನಾಳೆ ಮತ್ತೆ ಸಿಗ್ತೀನಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.